ಅಂದು ಬಾಯಲ್ಲಿ ಬೂಟು, ಇಂದು ಪ್ರಿನ್ಸಿಪಾಲರ ಮೇಲೆ ಸಿಟ್ಟು. ಕೋಲಾರ ಶಾಸಕ KOTHANUR manjunath ನಾಲಿಗೆ ಡಿಫರೆಂಟ್. ಅಂದು ಬಾಯಲ್ಲಿ ಬೂಟ್, ಇಂದು ಪ್ರಿನ್ಸಿಪಾಲರ ಮೇಲೆ ಸಿಟ್ಟು. ಕೋಲಾರ ಶಾಸಕ KOTHANUR manjunath ನಾಲಿಗೆ ಡಿಫರೆಂಟ್. ನನ್ನ ಲೇಲೇಕರ್ ಶೂ ರೇಟು ಎಷ್ಟು ಗೊತ್ತಾ ಅಂತ ಈಗ ಶಾಸಕ ಮಂಜುನಾಥ್ ಕೇಳ್ತಾ ಇದ್ದಾರೆ. ಅಂದು ಚುನಾವಣೆ ಪ್ರಚಾರದ ವೇಳೆ ಜನರ ಮುಂದೆ ಶೂ ರೇಟ್ ಹೇಳಿದ್ರು. ಇಂದು ಉನ್ನತ ಶಿಕ್ಷಣ ಸಚಿವರ ಮುಂದೆಯೇ ಪ್ರಾಂಶುಪಾಲರ ಘನತೆಗೆ ಧಕ್ಕೆ ಬರುವಂತ ಹೇಳಿಕೆ ಕೊಟ್ಟಿದ್ದಾರೆ. ಟಾಯ್ಲೆಟ್ ಸಮಸ್ಯೆ ಹೇಳಿದ್ದಕ್ಕೆ ಉಪಾಧ್ಯಾಯರಿಗೆ ಮಂಜು ಆವಾಜ್ ಹಾಕಿದ್ದಾರೆ. ಅಂದು ಬಾಯಲ್ಲಿ ಬೂಟ್, ಇಂದು ಪ್ರಿನ್ಸಿಪಾಲರ ಮೇಲೇನೆ ಸಿಟ್ಟು ತೋರಿಸ್ಬಿಟ್ಟಿದ್ದಾರೆ ಕೋಲಾರ ಶಾಸಕ KOTHANUR manjunath. ಅವ್ರ ನಾಲ್ಗೆನೆ ಒಂಥರ ಡಿಫ್ರೆಂಟ್. ಯಾಕಂದ್ರೆ ನನ್ನ ಲೇಲೇಕರ್ ಶೂ ರೇಟ್ ಎಷ್ಟು ಗೊತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ ಪ್ರಿನ್ಸಿಪಾಲ್ಗೆ. ಅಂದು ಚುನಾವಣೆ ಪ್ರಚಾರದ ವೇಳೆ ಜನರ ಮುಂದೆ ಶೂ ರೇಟನ್ನ ಹೇಳಿದ್ದ ಮಂಜುನಾಥ್ ಇಂದು ಉನ್ನತ ಶಿಕ್ಷಣ ಸಚಿವರ ಮುಂದೆ ಪ್ರಾಂಶುಪಾಲರ ಘನತೆಗೆ ನಿಜಕ್ಕೂ ಧಕ್ಕೆ ತಂದಿರುವಂತ ಕೆಲಸ ಮಾಡಿದ್ದಾರೆ. ಟಾಯ್ಲೆಟ್ ಸಮಸ್ಯೆ ಹೇಳಿದಕ್ಕೆ ಉಪಾಧ್ಯಾಯರಿಗೆ ಶೂ ರೇಟ್ ಎಷ್ಟು ಗೊತ್ತಾ ನಂದು ಅಂತ ಆವಾಜನ್ನ ಹಾಕಿದ್ದಾರೆ. ಅವತ್ತೊಂದಿನ ಹೇಳಿಕೆ ಕೊಟ್ಟಿರ್ತಾರೆ KOTHANUR manjunath. ಅವತ್ತು ಬಾಯಲ್ಲಿ ಬೂಟು, ಇವತ್ತು ಪ್ರಿನ್ಸಿಪಲ್ರ ಮೇಲೇನೆ ಸಿಟ್ಟಿಗೆದ್ದಿದ್ದಾರೆ. ಕೋಲಾರ ಶಾಸಕರಾಗಿರುವಂತಹ KOTHANUR manjunath ನಾಲ್ಗೆ ವಿಪರೀತ ಅಂದ್ರೆ ಎಳೆ ಬಿಡ್ತಾ ಇದ್ದಾರೆ, ಸೊ ಅಂದ್ರೆ ಅರಿ ಬಿಡ್ತಾ ಇದ್ದಾರೆ ಡಿಫ್ರೆಂಟ್ ಆಗಿ. ನನ್ನ ಲೇಲೇಕಾರ್ ಅಂದ್ರೆ ನನ್ನ ಕಾಸ್ಟ್ಲಿಯೆಸ್ಟ್ ಶೂಸ್ನ ರೇಟ್ ಎಷ್ಟು ಗೊತ್ತಾ ಅಂತ ಶಾಸಕ ಮಂಜುನಾಥ್ ಪ್ರಶ್ನೆ ಮಾಡಿದ್ದಾರೆ. ಅವತ್ತು ಚುನಾವಣೆ ಪ್ರಚಾರ ನಡೀತಾ ಇತ್ತು. ಆ ವೇಳೆ ಕೂಡ ಜನರೆಲ್ಲ ಒಟ್ಟಾಗಿ ಸೇರಿದಂತಹ ಸಂದರ್ಭದಲ್ಲಿ ಅವರ ಶೂ ರೇಟನ್ನ ಹೇಳ್ಕೊಂಡಿರ್ತಾರೆ. ಇವತ್ತು ಸೇಮ್ ಅದೇ ರೀತಿ ರಿಪೀಟ್ ಮಾಡಿದ್ದಾರೆ. ಅಂದ್ರೆ ಇವತ್ತು ಉನ್ನತ ಶಿಕ್ಷಣ ಸಚಿವರ ಮುಂದೆಯೇ ಪ್ರಾಂಶುಪಾಲರಿಗೆ ಧಕ್ಕೆ ತಂದಿದ್ದಾರೆ. ಟಾಯ್ಲೆಟ್ ಸಮಸ್ಯೆ ಹೇಳಿದ್ದಕ್ಕೆ ಉಪಾಧ್ಯಾಯರಿಗೆ ಮಂಜುನಾಥ್ ಆವಾಜ್ ಹಾಕಿದ್ದಾರೆ.